ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada I P L dugout. ನಾನು ಪ್ರತಿಮಾ. ನಿನ್ನೆ ಮ್ಯಾಚ್ ಎಲ್ಲರೂ ನೋಡೇ ನೋಡಿರ್ತೀರಾ, D C versus L S G. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಕೊನೆ ತನಕ ಪ್ರೆಡಿಕ್ಟ್ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದಂತಹ ಮ್ಯಾಚ್ ಇದು. ಫೈನಲಿ ಎಲ್ ಎಸ್ ಜಿ ಸೋಲ್ಬೇಕಾಯ್ತು. ಸೋಲ್ತಾ ಇದ್ದಂತಹ ಡಿ ಸಿ ಗೆದ್ದು ಬಿಡ್ತು. ಸೊ ಈ ಮ್ಯಾಚ್ ಹೇಗಿತ್ತು, ಡಿ ಸಿ ಗೆಲುವಿಗೆ ಕಾರಣವಾದ ಅಂಶಗಳೇನು, ಹಾಗೆ ಎಲ್ ಎಸ್ ಜಿ ಕೊನೆ ಟೈಮ್ನಲ್ಲಿ ಮ್ಯಾಚ್ ಕೈ ಚೆಲ್ಲೋದಕ್ಕೆ ಮಾಡ್ಕೊಂಡಂತ ಎಡವಟ್ಟುಗಳೇನು, ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರದ ಬಗ್ಗೆ ಯಾವ ರೀತಿ ವೈರಲ್ ಆಗ್ತಾ ಇದೆ ಸುದ್ದಿಗಳು, ಟ್ರೆಂಡಿಂಗ್ ನಲ್ಲಿ ಏನಿದೆ, ಹಾಗೆ ಟ್ರೋಲ್ ಏನಾಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ I P L dugout ನಲ್ಲಿ. ಯಾರು ಅನ್ಕೊಂಡಿದ್ರು ನಿನ್ನೆ ಮ್ಯಾಚ್ ಅಲ್ಲಿ ಡಿ ಸಿ ಗೆಲ್ಲುತ್ತೆ ಅಂತ? ಕೊನೆಯ ತನಕ ಆ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡ್ಕೊಂಡು ತೆಗೆದುಕೊಂಡು ಹೋದಂತ ಮ್ಯಾಚ್ ನಲ್ಲಿ ನಿಜಕ್ಕೂ ಎಲ್ ಎಸ್ ಜಿ ಕೈಯಲ್ಲೇ ಆ ಗೆಲುವಿತ್ತು. ಆದ್ರೆ ಕೆಲವೊಂದು ಎಡವಟ್ಟುಗಳಿಂದ ಎಲ್ ಎಸ್ ಜಿ ಸೋಲ್ಬೇಕಾಯ್ತು. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಎಲ್ ಎಸ್ ಜಿಯ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡ್ಲೇಬೇಕು. ಯಾಕೆಂದ್ರೆ ತುಂಬಾನೇ ಚೆನ್ನಾಗಿ ಆರಂಭವನ್ನ ಪಡೆದುಕೊಂಡ್ರು, ಆದ್ರೆ ಅದನ್ನ ಉಳಿಸ್ಕೊಳ್ಳುವಲ್ಲಿ ಫೇಲ್ಯೂರ್ ಆದ್ರೂ ಕೂಡ ಬ್ಯಾಟರ್ಸ್ ಬಗ್ಗೆ ಒಂದಷ್ಟು ಮಾತಾಡ್ಲೇಬೇಕು. ಪವರ್ ಪ್ಲೇ ನಲ್ಲಿ ಪವರ್ಫುಲ್ ಆಟ ಎಲ್ ಎಸ್ ಜಿ ಕಡೆಯಿಂದ ಬಂತು. ಸೊ ಆ ಸ್ಕೋರ್ ಬಗ್ಗೆ ನೋಡೋದಾದ್ರೆ ಎಲ್ ಎಸ್ ಜಿದು ಏಡನ್ ಮಾರ್ಕ್ರಮ್ ಒಳ್ಳೆ ಆರಂಭವನ್ನೇನೋ ಕೊಟ್ರು, ಬಟ್ ಹೆಚ್ಚು ಹೊತ್ತು ನಿಲ್ಲೋದಕ್ಕಾಗ್ಲಿಲ್ಲ. ಹದಿನೈದು ರನ್ ಗಳಿಸಿದವರು. ಇನ್ನು ಮಿಚೆಲ್ ಮಾರ್ಚ್ ಸಖತ್ತಾಗಿ ಆಟ ಆಡಿದ್ರು, ಎಪ್ಪತ್ತೆರಡು ರನ್ನು. ನಿಕೋಲಸ್ ಪೂರನ್ ಎಪ್ಪತ್ತೈದು ರನ್ ಗಳಿಸಿದ್ರು. ಡೇವಿಡ್ ಮಿಲ್ಲರ್ ಇಪ್ಪತ್ತೇಳು ರನ್ ಗಳಿಸಿದ್ರು. ಇದನ್ನ ಬಿಟ್ರೆ ರಿಷಬ್ ಪಂತ್ ನಾಯಕ ಫೇಸ್ ಮಾಡಿದ್ದು ಆರು ಬಾಲ್, ಆದ್ರೆ ಒಂದೇ ಒಂದು ರನ್ ಕೂಡ ಗಳಿಸ್ಲಿಲ್ಲ. ಸೊನ್ನೆಗೆ ಔಟ್ ಆಗ್ಬಿಟ್ರು, ಡಕ್ಔಟ್ ಆಗ್ಬಿಟ್ರು, ನಿರಾಸೆ ಮೂಡಿಸಿದ್ರು. ಸೊ ಫೈನಲಿ ಇನ್ನೂರ ಒಂಬತ್ತು ರನ್ ಕೊಟ್ಟಿದ್ದು ಟಾರ್ಗೆಟ್ ಆಗಿ ಆ, ಗೆಲ್ಲೋದಕ್ಕೆ ಡಿ ಸಿಗೆ. ಇನ್ನು ಬೌಲರ್ಸ್ ಬಗ್ಗೆ ಮಾತನಾಡೋದಾದ್ರೆ ಮಿಚೆಲ್ ಸ್ಟಾರ್ಕ್ ಮೂರು ವಿಕೆಟ್ ಗಳಿಸಿದ್ರೆ ಅಕ್ಷರ್ ಪಟೇಲ್ಗೆ ಒಂದು ಸಿಗ್ಲಿಲ್ಲ. ಇನ್ನು ವಿಪ್ರಜ್ ನಿಗಮ್ಗೆ ಒಂದು, ಮುಖೇಶ್ ಕುಮಾರ್ಗೂ ಒಂದ್ ಸಿಕ್ಕಿದೆ, ಕುಲ್ದೀಪ್ ಯಾದವ್ಗೆ ಎರಡು ವಿಕೆಟ್ ಸಿಕ್ಕಿದೆ. ಇನ್ನು ಎಲ್ ಎಸ್ ಜಿ ಬ್ಯಾಟಿಂಗ್ ಈ ರೀತಿಯಾಗಿತ್ತು, ಹಾಗೆ ಡಿ ಸಿಯ ಬೌಲಿಂಗ್ ಒಂದ್ ಕಡೆ ಎಫೆಕ್ಟಿವ್ ಆಗಿತ್ತು ಅಂತಾನು ಹೇಳ್ಬೋದು. ಬಟ್ ಈಗ ಡಿ ಸಿಯ ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದ್ರೆ ನಾನಾಗ್ಲೇ ಹೇಳ್ದೆ ಸೋಲೋ ಮ್ಯಾಚ್ ಗೆದ್ಬಿಟ್ಟಿದೆ ಡಿ ಸಿ ಅಂತ. ಅದಕ್ಕೆ ಕಾರಣ ಆಗಿದ್ದೆ ಮೇನ್ ಓಪನರ್ಸ್ ಆಗಿರ್ಬೋದು, ಬಂದಂತಹ ಮೇನ್ ಮೇನ್ ಬ್ಯಾಟರ್ಸೇ ಕೈ ಕೊಟ್ಟಿದ್ದು. ಪವರ್ಫುಲ್ ಪ್ಲೇ ಆಟ ಆಡ್ಬೇಕಾಗಿತ್ತು ಪವರ್ ಪ್ಲೇ ನಲ್ಲಿ, ಆದ್ರೆ ಒಂದು ಚೂರು ಅದು ಕಾಣಿಸ್ಲಾ ಇಲ್ಲ. ಯಾಕೆಂದ್ರೆ ಆ ಮ್ಯಾಚ್ ನೋಡ್ತಾ ಇದ್ದವ್ರಿಗೆ, ಅದು ಪವರ್ ಪ್ಲೇ ನಲ್ಲಿ ಈ ಮ್ಯಾಚ್ ನೋಡ್ತಾ ಇದ್ದವ್ರಿಗೆ, ಓ ಡಿ ಸಿ ಸೋಲೋದ್ ಗ್ಯಾರಂಟಿ, ಗೆಲ್ಲೋಕ್ ಚಾನ್ಸೇ ಇಲ್ಲ, ಮೇನ್ ಮೇನ್ ಬ್ಯಾಟರ್ಸೇ ಔಟ್ ಆಗಿದ್ದಾರೆ, ಟಿವಿ ಆಫ್ ಮಾಡಿದ್ರೆ ಬೆಟರು, ಡೆಲ್ಲಿ ಸೋಲು ಕನ್ಫರ್ಮ್ ಅಂತಾನೆ ಅನ್ಕೊಂಡಿದ್ರು. ಅದೇ ಮಿಡಲ್ ಆರ್ಡರ್ ನಿಂದ ಚೇಂಜ್ ಆದಂತಹ ಒಂದು ಸಿಚುವೇಶನ್ ಇದೆಯಲ್ಲ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಚಾನ್ಸೇ ಇರಲಿಲ್ಲ. ಯಾಕಂದ್ರೆ ಆ ತರ ಇತ್ತು ಡೆಲ್ಲಿ ಬ್ಯಾಟರ್ಸ್ ಪರ್ಫಾರ್ಮೆನ್ಸ್. ಮೇನ್ ಆಗಿ ಇಲ್ಲಿ ಮೆಗ್ಗುರ್ಗೆ ಏನು ರನ್ ಗಳಿಸೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ, ಒಂದ್ ರನ್ ಬಿಟ್ರೆ. ಇನ್ನು ಫ್ಯಾಫ್ ಡುಪ್ಲೆಸಿಸ್ ಒಂದಷ್ಟು ಹೋಪ್ಸ್ ಕ್ರಿಯೇಟ್ ಮಾಡಿದ್ರು, ಇಪ್ಪತ್ತೊಂಬತ್ತಕ್ಕೆ ಔಟ್ ಆಗ್ಬಿಟ್ರು. ಇನ್ನು ನೆಕ್ಸ್ಟ್ ಬಂದಂತ ಅಭಿಷೇಕ್ ಪೊರೆಲ್ ಆಗಿರ್ಬೋದು, ಸಮೀರ್ ರಿಜ್ವಿ ಆಗಿರ್ಬೋದು, ಯಾರು ಕೂಡ ಹೆಚ್ಚು ಹೊತ್ತು ನಿಲ್ಲೇ ಇಲ್ಲ. ಅದರಲ್ಲೂ ಅಭಿಷೇಕ್ ಪೊರೆಲ್ ಸೊನ್ನೆಗೆ ಔಟ್ ಆಗ್ಬಿಟ್ರು. ಇನ್ನು ಅಕ್ಷರ್ ಪಟೇಲ್ ನಾಯಕನ ಆಟ ಆಡೋ ಕೆಲಸವನ್ನ ಮಾಡಿದ್ರು. ಒಂದಷ್ಟು ಪ್ರೆಷರ್ ಕೂಡ ಇತ್ತು, ಆ ಜವಾಬ್ದಾರಿ ಇದ್ದಿದ್ದಕ್ಕೆ ಒಂದಷ್ಟು ಭರವಸೆ ಮೂಡಿಸಿದ್ರು. ಆದ್ರೆ ಇಪ್ಪತ್ತೆರಡು ರನ್ಗೆ ಔಟ್ ಆಗ್ಬಿಟ್ರು. ನಂತರ ಸ್ಟಬ್ಸ್ ಒಂದಷ್ಟು ಅವರು ಗೆಲ್ಲಿಸ್ತಾರೆ ಮ್ಯಾಚ್ ನ ಅನ್ಕೊಂಡ್ವಿ, ಮೂವತ್ನಾಲ್ಕಕ್ಕೆ ಅವರು ಔಟ್ ಆಗ್ಬಿಟ್ರು. ಬಟ್ ನೆಕ್ಸ್ಟ್ ಬಂದಂತ ಆಶುತೋಷ್ ಶರ್ಮಾ ಹಾಗೆ ವಿಪ್ರಜ್ ಎಂಥ ಆಟ ಆಡಿದ್ರು, ಎಂಥ ಅಮೋಘ ಇನ್ನಿಂಗ್ಸ್ ಅಂತ ಅಂದ್ರೆ ಇವರಿಬ್ಬರಿಂದಾನೇ ಡೆಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಅನ್ನುವಂತಹ ಭರವಸೆ ಅಲ್ಲಿಂದ ಕ್ರಿಯೇಟ್ ಆಯ್ತು. ವಿಪ್ರಜ್ ಕೂಡ ಔಟ್ ಆದ್ರು. ಬಟ್ ಕೊನೆ ತನಕ ನಿಂತಹ ಆಶುತೋಷ್ ಶರ್ಮಾ ಡೆಲ್ಲಿ ಗೆಲುವಿನ ರೂವಾರಿಯಾದ್ರು. ಇಡೀ ಮ್ಯಾಚ್ ನ ಗೆಲುವಿಗೆ ಕ್ರೆಡಿಟ್ ಹೋಗ್ಬೇಕು ಅಂತ ಅಂದ್ರೆ ಅದು ಆಶುತೋಷ್ ಶರ್ಮಾಗೆ ಮಾತ್ರ ಹೋಗ್ಬೇಕಾಗತ್ತೆ. ಇನ್ನು ಎಲ್ ಎಸ್ ಜಿ ಬ್ಯಾಟಿಂಗ್ ಒಂದು ಕಡೆ ಚೆನ್ನಾಗಿತ್ತು, ಇನ್ನೂರ ಒಂಬತ್ತು ರನ್ ಟಾರ್ಗೆಟ್ ಕೊಟ್ಟಿದ್ರು. ಬೌಲರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಆಗ್ಲೇ ಹೇಳ್ದ ಹಾಗೆ ಆ ತಮ್ಮ ಕೈಯಲ್ಲಿದ್ದಂತಹ ಗೆಲುವು ಕಸಿದು ಹೋಗೋದಕ್ಕೆ ಇಲ್ಲಿ ಬೌಲರ್ಸ್ ಕಾರಣ ಆಗ್ಲಿಲ್ಲ. ಆದ್ರೆ ಬೌಲಿಂಗ್ ಲೈನ್ ಅಪ್ ಕೂಡ ಚೆನ್ನಾಗಿತ್ತು ಎಲ್ ಎಸ್ ಜಿ ಕಡೆಯಿಂದ. ಶಾರ್ದೂಲ್ ಠಾಕೂರ್ ಫಸ್ಟ್ ಓವರ್ನಲ್ಲೇ ಎರಡು ವಿಕೆಟ್ ಕಬಳಿಸಿದ್ರು ಅಂದ್ರೆ ಆಗ್ಲೇ ಒಂದು ದೊಡ್ಡ ಆಘಾತ ಡೆಲ್ಲಿಗೆ ಕಾದಿತ್ತು. ಆದ್ರೆ ಅದು ಕ್ಯಾರಿ ಆಗ್ಲಿಲ್ಲ ಅಷ್ಟೇ. ಶಾರ್ದೂಲ್ ಠಾಕೂರ್ ಎರಡು ವಿಕೆಟ್ ಗಳಿಸಿದ್ರೆ ಸಿದ್ಧಾರ್ಥ್ ಎರಡು, ಇನ್ನು ದಿಗ್ವೇಶ್ ಸಿಂಗ್ಗೂ ಎರಡು ಸಿಕ್ಕಿದೆ, ಹಾಗೆ ರವಿ ಬಿಷ್ಣೋಯಿಗೂ ಕೂಡ ಎರಡು ಸಿಕ್ಕಿದೆ. ಎಲ್ ಎಸ್ ಜಿ ಕೊನೆ ತನಕ ಗೆಲ್ತೀವಿ ಅಂದ್ಕೊಂಡಿದ್ರು, ಅದಾಗ್ಲಿಲ್ಲ. ಡೆಲ್ಲಿ ಬ್ಯಾಟರ್ಸ್ ಅದಕ್ಕೆ ಅವಕಾಶ ಮಾಡ್ಕೊಡ್ಲೇ ಇಲ್ಲ. ವಿಪ್ರಜ್ ಹಾಗೇನೆ ಆಶುತೋಷ್ ಶರ್ಮಾ ಬಗ್ಗೆ ಮಾತಾಡ್ಲೇಬೇಕಲ್ವಾ. ಮೊದಲಿಗೆ ವಿಪ್ರಜ್ ಬಗ್ಗೆ ಮಾತಾಡೋದಾದ್ರೆ ಈ ದೇಶೀಯ ಕ್ರಿಕೆಟ್ ನೋಡೋರಿಗೆ ವಿಪ್ರಜ್ ಯಾರು ಅಂತ ಗೊತ್ತಿರುತ್ತೆ. ಯಾಕಂದ್ರೆ ಸಾಕಷ್ಟು ದೇಶೀಯ ಕ್ರೀಡೆಯಲ್ಲಿ ತನ್ನ ಪವರ್ಫುಲ್ ಆಟ ಯಾವ ರೀತಿಯಾಗಿದೆ, ಆಲ್ರೌಂಡರ್ ಆಟ ಹೇಗಿದೆ ಅನ್ನೋದನ್ನ ತೋರಿಸಿದ್ದಾರೆ. ಯು ಪಿ ಹುಡುಗ, ಯು ಪಿ ಲೀಗ್ ನಲ್ಲೂ ಕೂಡ ತನ್ನ ಸ್ಟ್ರೆಂತ್ ಏನು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಬಟ್ ಈಗ ಅವ್ರಿಗೆ I P L first ಪಂದ್ಯ, ಈ ಫಸ್ಟ್ ಪಂದ್ಯದಲ್ಲೇ ಆಲ್ರೌಂಡರ್ ಆಟವನ್ನ ಆಡಿದ್ದಾರೆ. ಒಂದು ವಿಕೆಟ್ ಕೂಡ ಕಬಳಿಸಿದ್ದಾರೆ, ಜೊತೆಗೆ ಬ್ಯಾಟಿಂಗ್ ನಲ್ಲೂ ಕೂಡ ಕಮಾಲ್ ಮಾಡಿದ್ರು. ಇವರು ಕ್ರೀಸ್ ನಲ್ಲಿ ಇದ್ದಾಗಂತೂ ಯಾರಪ್ಪ ಇದು ವಿಪ್ರ ವಿರಾಟ ರೂಪವನ್ನ ತೋರಿಸ್ತಾ ಇದಾರಲ್ಲ ಅಂತ ಅನ್ಕೊಂಡ್ವಿ. ಆ, ಹಾಗೆ ಇತ್ತು ಅವರ ಪರ್ಫಾರ್ಮೆನ್ಸ್ ಕೂಡ. ತಂಡದ ಗೆಲುವಿಗೆ ಇವರು ಕೂಡ ಪ್ರಮುಖ ಕಾರಣರಾದ್ರು. ಇನ್ನು ಆಶುತೋಷ್ ಶರ್ಮಾ, ಎಲ್ಲರೂ ಈ ಆಶುತೋಷ್ ಶರ್ಮಾ ಅವರ ಬ್ಯಾಟಿಂಗ್ಗೆ, ಅವರ ಕನ್ಸಿಸ್ಟೆನ್ಸಿಗೆ, ಜೊತೆಗೆ ಅವರ ಡೆಡಿಕೇಶನ್ಗೆ, ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಬ್ಯಾಟಿಂಗ್ ಸ್ಟೈಲ್ ಆಗಿರ್ಬೋದು, ಎಲ್ಲರೂ ಫಿದಾ ಆಗ್ಬಿಟ್ಟಿದ್ದಾರೆ. ಆ ಮಟ್ಟಿಗಿತ್ತು ಇವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಆರು ಪಾಯಿಂಟ್ ನಾಲ್ಕು ಓವರ್ ಅಷ್ಟೊತ್ತಿಗೆನೆ ಅರವತ್ತೈದು ಗಳಿಸಿ ಐದು ವಿಕೆಟ್ ಕಳೆದುಕೊಂಡಿತ್ತು ಡೆಲ್ಲಿ. ಇಂಥ ಟೈಮ್ನಲ್ಲಿ ಮ್ಯಾಚ್ ಗೆಲ್ಲೋದಕ್ಕಾಗತ್ತಾ? ಅದು ಕೂಡ ಆ, ಹೆಚ್ಚು ರನ್ ಬೇಕಾಗಿತ್ತು, ಬಾಲ್ ಕೂಡ ಕಮ್ಮಿ ಇತ್ತು. ಹೀಗಿರುವಾಗ ಡೆಲ್ಲಿ ಈ ಸಲ ಸೋಲೋದು ಕನ್ಫರ್ಮ್ ಅಂತ ಎಲ್ರು ಅನ್ಕೊಂಡಿದ್ರು, ಬಟ್ ಅದಾಗ್ಲಿಲ್ಲ. ಈ ಮುಂಚೆ ಅವರು ಪಂಜಾಬ್ ಪರ ಆಡಿದ್ರು. ಪಂಜಾಬ್ ಇವರನ್ನ ಲಾಸ್ಟ್ ಸೀಸನ್ ಅಲ್ಲಿ ಮೂವತ್ತು ಲಕ್ಷಕ್ಕೆ ಖರೀದಿ ಮಾಡಿತ್ತು. ಬಟ್ ಈಗ ಡೆಲ್ಲಿ ಇವರನ್ನ ಮೂರು ಕೋಟಿ ಎಂಬತ್ತು ಲಕ್ಷಕ್ಕೆ ಖರೀದಿ ಮಾಡ್ತು. ಅದಕ್ಕೆ ಇವರು ನ್ಯಾಯ ಕೊಟ್ರು ಅಂತಾನೆ ಹೇಳ್ಬೇಕಾಗತ್ತೆ.
ಯಾರೇ ಬೌಲರ್ ಬರ್ಲಿ don't care attitude ಅನ್ನೋ ರೀತಿಯಲ್ಲಿ ನಿಂತಿದ್ರು. ಹಾಗೇನೆ ಒಂದಷ್ಟು ಒಂದ್ ಸ್ವಲ್ಪನೂ ಅಷ್ಟೊಂದು ಪ್ರೆಷರ್ ಇದ್ರೂ ಕೂಡ ಆಶುತೋಷ್ ಎಲ್ಲೂ ಕೂಡ ಪ್ಯಾನಿಕ್ ಆಗಿ ಕಾಣಿಸ್ಕೊಳ್ಳೇ ಇಲ್ಲ. ತುಂಬಾನೇ ಆಟಿಟ್ಯೂಡ್ ಇಟ್ಕೊಂಡು ಆಟ ಆಡಿದ್ರು. ಅವರ ಆಟಿಟ್ಯೂಡ್ಗೆನೆ ತುಂಬಾ ಮಂದಿ ಫಿದಾ ಆಗಿದ್ದಾರೆ. ಏನ್ ಗುರು ಇದು, ಮ್ಯಾಚ್ ಸೋಲೋ ಹಂತಕ್ಕೆ ಹೋಗಿದೆ, ಆಲ್ಮೋಸ್ಟ್ ಸೋತ್ವಿ ಅಂತಾನೆ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಅಂದ್ಕೊಂಡಿದ್ದಾರೆ. ಅಂತ ಟೈಮ್ನಲ್ಲಿ ವಿಕೆಟ್ಗಳು ಕೂಡ ಒಂದ್ ಕಡೆ ಬ್ಯಾಕ್ ಟು ಬ್ಯಾಕ್ ಹೋಗ್ತಾ ಇದೆ. ಕೊನೆ ತನಕ ನಿಂತು ಯಾರೇ ಬೌಲರ್ ಬಂದ್ರು ಕೂಡ ಫೋರ್ ಸಿಕ್ಸ್ ಹೊಡ್ಕೊಂಡು ಇಷ್ಟೊಂದು ಧೈರ್ಯವಾಗಿ ನಿಂತಿದಾರಲ್ಲ, ಯಪ್ಪ ಏನ್ ಇವ್ರದ್ದು ಆಟಿಟ್ಯೂಡ್ ಅಂತ ತುಂಬಾ ಮಂದಿ ಇದ್ರ ಬಗ್ಗೆ ಮಾತನಾಡಿದ್ದು ಕೂಡ ಇದೆ. ಹಾಗೇನೆ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ನವರೇ ಶಾಕಿಂಗ್ ಅಲ್ಲಿದ್ರು. ಅವರು ಕೂಡ ಪಂದ್ಯ ಹೋಯ್ತು, ಕೈ ಬಿಟ್ಟು ಹೋಯ್ತು ಅಂತ ಅನ್ಕೊಂಡಿದ್ರು. ಆ ಮೆಂಟರ್ ಕೆವಿನ್ ಪೀಟರ್ಸನ್ ಕೂಡ ತುಂಬಾ ಟೆನ್ಷನ್ ಅಲ್ಲಿ ಕಾಣಿಸ್ತಾ ಇದ್ರು. ಕೋಚ್ ಆಗಿರ್ಬೋದು, ಡೆಲ್ಲಿ ಟೀಮ್ನವರೆಲ್ಲ ಕುತ್ಕೊಂಡು ಏನಪ್ಪಾ ಇದು ಮ್ಯಾಚ್ ಹೋಯ್ತಲ್ಲ ಅಂತ. ಬಟ್ ಅದಾಗ್ಲಿಲ್ಲ, ಅದ್ಯಾವುದಕ್ಕೂ ಅವಕಾಶವನ್ನ ಮಾಡ್ಕೊಡ್ಲಿಲ್ಲ ಆಶುತೋಷ್ ಅವರು. ಐದು ಸಿಕ್ಸ್ ಐದು ಫೋರ್ ಸಮೇತ ಅರವತ್ತಾರು ರನ್ ಚಚ್ಚಿದ್ರು ಅಂತ ಅಂದ್ರೆ ಇವರ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತೂ ಸಿಕ್ಕಾಪಟ್ಟೆ ಈಗ ವೈರಲ್ ಆಗ್ತಾ ಇದೆ. ಜೊತೆಗೆ ಎಲ್ಲಿ ನೋಡಿದ್ರು ಈಗ ಆಶುತೋಷ್ ಶರ್ಮಾ ಅವ್ರ ಬಗ್ಗೆನೇ ಮಾತು ನಡೀತಾ ಇದೆ. ಇಲ್ಲಿ ಎಲ್ ಎಸ್ ಜಿ ಸೋಲಿಗೆ ಒಂದಷ್ಟು ಕಾರಣಗಳೇನು ಅಂತ ಮಾತನಾಡ್ಲೇಬೇಕಾಗತ್ತೆ. ಒಂದ್ ಕಡೆ ಡೆಲ್ಲಿ ಪಾಲಿನ ಗೆಲುವಿನ ಹೀರೋ ಆಗಿದ್ದು ಆಶುತೋಷ್ ಶರ್ಮಾ, ಹಾಗೆ ಲಕ್ನೋ ಪಾಲಿಗೆ ಸೋಲಿಗೆ ಕಾರಣ ಆಗಿದ್ದು, ವಿಲನ್ ಆಗಿದ್ದು ರಿಷಬ್ ಪಂತ್. ರಿಷಬ್ ಪಂತ್ ಇಲ್ಲಿ ನಾಯಕನ ಆಟ ಆಡ್ಲೇ ಇಲ್ಲ, ಜವಾಬ್ದಾರಿಯನ್ನ ಮರ್ತ್ ಬಿಟ್ರ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಂಡ್ರು. ಇಲ್ಲಿ ಲಕ್ನೋ ರಿಷಬ್ ಪಂತ್ಗೆ ಇಪ್ಪತ್ತೇಳು ಕೋಟಿ ಕೊಟ್ಟು ಖರೀದಿ ಮಾಡಿರೋದು. ಆ ಇಪ್ಪತ್ತೇಳು ಕೋಟಿಗೆ ಇವರು ನ್ಯಾಯ ಒದಗಿಸ್ಕೊಟ್ರ ಅನ್ನೋ ಪ್ರಶ್ನೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಆರ್ ಬಾಲ್ ಫೇಸ್ ಮಾಡಿ ಒಂದೇ ಒಂದು ರನ್ ಕೂಡ ಗಳಿಸ್ಲಿಲ್ಲ, ಅದು ಕೂಡ ಇಲ್ಲಿ ನಿರಾಸೆ ಮೂಡಿಸ್ತು. ಅಟ್ಲೀಸ್ಟ್ ಕೀಪಿಂಗ್ ನಲ್ಲಾದ್ರೂ ಒಂದಷ್ಟು ಜವಾಬ್ದಾರಿ ನಿಭಾಯಿಸ್ತಾರ, ನಾಯಕತ್ವದ ಜವಾಬ್ದಾರಿ ಇರುತ್ತಾ ಅನ್ಕೊಂಡ್ವಿ, ಅಲ್ಲೂ ಕೂಡ ಆಗ್ಲಿಲ್ಲ. ನಿಮಗೆ ಗೊತ್ತೇ ಇದೆ, ಲಾಸ್ಟ್ ಓವರ್ ಮ್ಯಾಚ್ ಅದು. ಒಂದ್ ಕಡೆ ಕ್ರೀಸ್ ನಲ್ಲಿ ಮೋಹಿತ್ ಶರ್ಮಾ ಇದ್ದಿದ್ದು, ಈ ಕಡೆ ಆಶುತೋಷ್ ಶರ್ಮಾ ಇದ್ರು. ಬೌಲಿಂಗ್ ಮಾಡ್ತಾ ಇದ್ದಿದ್ದು ಶಹಬಾಜ್ ಅಹಮದ್. ಅವರ ಫಸ್ಟ್ ಬಾಲ್ ನಲ್ಲೇ ಎಲ್ ಬಿ ಆಗತ್ತೆ ಅಂತ ಒಂದು ಡಿ ಆರ್ ಎಸ್ ಕೂಡ ತಗೊಂಡ್ರು ಆ ರಿಷಬ್ ಪಂತ್ ಅವರು. ಅದ್ರ ಬದಲಿಗೆ ಸ್ಟಂಪ್ ಔಟ್ ಮಾಡೋ ಚಾನ್ಸಸ್ ಅವ್ರ ಕೈಯಲ್ಲೇ ಇತ್ತು. ಅದನ್ನ ಅವರು ಯಾವ ರೀತಿಯಾಗಿ ನೆಗ್ಲೆಕ್ಟ್ ಮಾಡಿದ್ರು ಅಂದ್ರೆ ಒಂದಷ್ಟು ಪ್ರೆಷರ್ ಅವರಲ್ಲಿ ಕಾಣಿಸ್ತಾ ಇತ್ತು. ಹೋ, ಸೋಲ್ತಾ ಇದೀವಲ್ಲಪ್ಪ, ಏನಿದು, ಆಶುತೋಷ್ ಶರ್ಮಾ ಬೇರೆ ಹಿಂಗ್ ಹೊಡಿತಾ ಇದ್ದಾರೆ, ಕೊನೆ ಓವರ್ ಬಂತು, ಗೆದ್ದು ಬಿಡ್ತಾರೆ ಅನ್ನುವಂಥ ಪ್ರೆಷರ್ ಇದ್ರೂನು ಸ್ಟಂಪ್ ಔಟ್ ಮಾಡೋ ಚಾನ್ಸಸ್ ಇದ್ರೂನು ಕೂಡ ಅದನ್ನ ಅವ್ರ ಕೈ ಚೆಲ್ಬಿಟ್ರು. ಇದಂತೂ ಎಲ್ ಎಸ್ ಜಿ ಅಭಿಮಾನಿಗಳ ಪಾಲಿಗೆ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಟಂಪ್ ಔಟ್ ಮಾಡ್ಬಿಟ್ಟಿದ್ರೆ ಡೆಲ್ಲಿ ಪರ ವಿಕೆಟೇ ಇರ್ಲಿಲ್ಲ, ಆಲ್ಮೋಸ್ಟ್ ಒಂಬತ್ತು ವಿಕೆಟ್ ಬಿದ್ದಾಗಿತ್ತು. ಇನ್ನೊಂದು ವಿಕೆಟ್ ಬಿದ್ದ್ಬಿಟ್ಟಿದ್ರೆ ಆಲ್ ಔಟ್ ಆಗ್ತಾ ಇದ್ರು, ಗೆಲುವು ಈಸಿಯಾಗಿ ತಮ್ಮ ಕೈಯಲ್ಲೇ ಉಳಿಸ್ಕೊಳ್ಬಹುದಾಗಿತ್ತು ಎಲ್ ಎಸ್ ಜಿ. ಆದ್ರೆ ವಿಕೆಟ್ ಕೀಪರ್ ಸ್ಥಾನದಲ್ಲಿ ನಿಂತು ರಿಷಬ್ ಪಂತ್ ತೋರಿಸಿದಂತಹ ಈ ಒಂದು ಅಸಡ್ಡೆ ಅಂತ ಹೇಳ್ಬೇಕಾ, ನಿರ್ಲಕ್ಷ್ಯ ಅಂತ ಹೇಳ್ಬೇಕಾ, ಅಥವಾ ಪ್ರೆಷರ್ನಲ್ಲಿ ಇದ್ದಿದ್ದಕ್ಕೆ ಅವರಿಗೆ ಆ ತಲೆ ಓಡ್ಲಿಲ್ವಾ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಒಂಥರ ಮೈ ಮರೆತ್ಬಿಟ್ರ ಅಂತ ಅನ್ನಿಸ್ಬಿಡುತ್ತೆ. ರಿಷಬ್ ಪಂತ್ ಮಾಡಿದಂತಹ ಆ ಒಂದು ಎಡವಟ್ಟಿಗೆ ಲಕ್ನೋ ಇವತ್ತು ಸೋಲ್ತು ಅಂತಾನೆ ಹೇಳ್ಬೋದು. ಸೊ ಸೋಲಿಗೆ ಪ್ರಮುಖವಾದಂತಹ ರೀಸನ್ ಎಡವಟ್ಟಾಗಿದ್ದೆ ಇಲ್ಲಿ ಅಂತ ಹೇಳ್ಬೋದು.
ಇನ್ನು I P L ಅಂತ ಬಂದಾಗ ಪ್ರತಿ ಸಲ ಪ್ರತಿ ಮ್ಯಾಚ್ನಲ್ಲೂ ಕೂಡ ಒಂದಷ್ಟು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ, ಟ್ರೋಲ್ ಆಗ್ತಾ ಇರುತ್ತೆ. ಇಲ್ಲಿ ವೈರಲ್ ಆಗ್ತಾ ಇರೋದು ಆಶುತೋಷ್ ಶರ್ಮಾ. ಅಫ್ಕೋರ್ಸ್ ಅವ್ರ ಬಗ್ಗೆ ತುಂಬಾನೇ ಅಪ್ರಿಸಿಯೇಷನ್ ಕಾಣಿಸ್ತಾ ಇದೆ ಎಲ್ಲರ ಕಡೆಯಿಂದ. ರವಿಶಾಸ್ತ್ರಿ ಅವರೇ ಆಶುತೋಷ್ you beauty ಅಂತ ಪೋಸ್ಟ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅವರ ಜೊತೆಗೆ ಬೇರೆ ಬೇರೆ ಕ್ರಿಕೆಟಿಗರಾಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, ಡೆಲ್ಲಿ ಟೀಮ್ನವರಾಗಿರ್ಬೋದು, ಎಲ್ಲರೂ ಕೂಡ ಆಶುತೋಷ್ ಪರ್ಫಾರ್ಮೆನ್ಸ್ ಬಗ್ಗೆನೇ ಮಾತನಾಡ್ತಾ ಇದ್ದಾರೆ. ಹಾಗೆ ಅವರ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ಗಳು ವೈರಲ್ ಆಗ್ತಾ ಇದೆ. ಇನ್ನು ಟ್ರೋಲ್ ಅಂತ ಬಂದಾಗ ಇಲ್ಲಿ ಅಫ್ಕೋರ್ಸ್ ರಿಷಬ್ ಪಂತ್ ಅವರೇನೆ. ಇಪ್ಪತ್ತೇಳು ಕೋಟಿ ರೂಪಾಯಿ ತಗೊಂಡು ಎಂಥ ಆಟ ಆಡದೆ ಗುರು ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಆ ವಿಕೆಟ್ ಕೀಪಿಂಗ್ ಟೈಮ್ನಲ್ಲಿ ಅದನ್ನ ಶೇರ್ ಮಾಡ್ತಾ ಇದ್ದಾರೆ ಕೂಡ. ಸ್ಟಂಪ್ ಔಟ್ ಮಾಡೋ ಚಾನ್ಸಸ್ ಇತ್ತು, ಆಲ್ ಔಟ್ ಮಾಡಿ ಗೆಲ್ಬಹುದಾಗಿತ್ತು, ಗೆಲ್ಲೋ ಮ್ಯಾಚ್ ಅನ್ನ ಸೋತ್ ಬಿಟ್ರಲ್ಲ, ಇದೆಲ್ಲದಕ್ಕೂ ರಿಷಬ್ ಪಂತೆ ಕಾರಣ ಅಂತ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಮೊನ್ನೆ ಮ್ಯಾಚ್ ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. Chennai Super Kings wicket keeper M S Dhoni ಯಾವ ರೀತಿ ಸ್ಟಂಪ್ ಔಟ್ ಮಾಡಿದ್ರು, ಒಂದ್ ಕ್ಷಣನೂ ಅವಕಾಶ ಕೊಡ್ಲಿಲ್ಲ. ಕ್ರೀಸ್ಗಿಂತ ತುಂಬಾ ದೂರ ಇರ್ಲಿಲ್ಲ ಸೂರ್ಯಕುಮಾರ್ ಯಾದವ್ ಅವರು. ಪಟ್ ಅಂತ ಕಣ್ಮುಚ್ಚಿ ಕಣ್ ಬಿಡುವಷ್ಟರೊಳಗಡೆನೆ ಸ್ಟಂಪ್ ಔಟ್ ಮಾಡಿ ಅವರನ್ನ ಔಟ್ ಮಾಡ್ತಾರೆ ಎಂ ಎಸ್ ಧೋನಿ. ಅವರ ಚಾಕಚಕ್ಯತೆ, ಅವರ ಸ್ಪೀಡ್ ಏನು ಅನ್ನೋದು ಯಾಕೆ ರಿಷಬ್ ಪಂತ್ಗೆ ಅರ್ಥ ಆಗಿಲ್ಲ, ಬಂದಿಲ್ಲ ಅವ್ರಿಗೆ. ಅವ್ರ ಕೈ ಕೆಳಗಡೆನೆ ಆಟ ಆಡ್ ಬಂದಿದ್ದಾರೆ, ಅವರ ಸ್ಟ್ರಾಟಜಿ ಎಲ್ಲವೂ ಕೂಡ ಗೊತ್ತಿದೆ. ಬಟ್ ಇಲ್ಲಿ ರಿಷಬ್ ಪಂತ್ ಯಾಕೆ ಈ ರೀತಿಯಾಗಿ ಮಾಡಿದ್ರು, ಪ್ರೆಷರ್ನಲ್ಲಿ ಈ ತರ ಮಾಡಿದ್ರ ಏನೋ ಗೊತ್ತಿಲ್ಲ. ಬಟ್ ಈ ವಿಚಾರದಲ್ಲಿ ರಿಷಬ್ ಪಂತ್ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಜೊತೆಗೆ ಇಪ್ಪತ್ತು ಕೋಟಿ ತಗೊಂಡು ಇಂಥ ಆಟ ಆಡಿದ್ರಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನು ಕೆಲವರು ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಇದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. I P L ಅನ್ನೋದೇ ಹಾಗಲ್ವಾ, ಇಲ್ಲಿ ಯಾರ್ ಗೆಲ್ತಾರೆ ಯಾರ್ ಸೋಲ್ತಾರೆ ಪ್ರೆಡಿಕ್ಟ್ ಮಾಡೋದೇ ಕಷ್ಟ. ಕೊನೆಯ ತನಕ ಒಂದ್ ರೀತಿ ಆ ಕ್ಯೂರಿಯಾಸಿಟಿ ಹಾಗೆ ಇರುತ್ತೆ. ಇದೊಂದ್ ರೀತಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನೋದಕ್ಕಿಂತ ಇಂಡಿಯನ್ ಪಾಸಿಬಲ್ ಲೀಗ್ ಅಂತ ಹೇಳ್ಬೋದು. ಏನ್ ಬೇಕಾದ್ರೂ ಆಗ್ಬೋದು. ಗೆಲ್ತಾ ಇದ್ದವರು ದಿಢೀರ್ ಸೋಲ್ತಾರೆ, ಸೋತ್ರು ಅಂದ್ಕೊಂಡವರು ದಿಢೀರ್ ಅಂತ ಗೆದ್ದು ಬಿಡ್ತಾರೆ. ಅಂತಹ ಪಾಸಿಬಿಲಿಟೀಸ್ ಎಲ್ಲವೂ ಈ I P L game ನಲ್ಲಿ ಇರುತ್ತೆ. ಈಗ L S G versus D C ಅಂತ ಬಂದಾಗ ಡಿ ಸಿ ಗೆದ್ದಾಗಿದೆ. ಈಗ ನೆಕ್ಸ್ಟ್ ಮ್ಯಾಚ್ ಇರೋದು ಇವತ್ತು ಪಂಜಾಬ್ ವರ್ಸಸ್ ಗುಜರಾತ್. ಈ ಟೀಮ್ ನ ಸ್ಟ್ರೆಂತ್ ಏನು, ಮೈನಸ್ ಏನು, ಜೊತೆಗೆ ಆಟಗಳಲ್ಲಾದಂತ ಕೆಲವೊಂದು ಮೈನಸ್ ಪ್ಲಸ್ ಇದೆಲ್ಲದ್ರ ಬಗ್ಗೆ ನಾವು ಮಾತಾಡ್ತೀವಿ. ಮ್ಯಾಚ್ ನ ನಂತರದಲ್ಲಿ ಒಂದಷ್ಟು ವಿಮರ್ಶೆ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ I P L dugout.